Guys, Shri ಕ್ಷೇತ್ರ ಗೌಡಗೆರೆ, ಇದೇ ದೇವಸ್ಥಾನದಲ್ಲಿ ನಮ್ದು ಮದುವೆ.
ಯಾಕಂದ್ರೆ ಮಾರ್ನಿಂಗ್ ಬೇಗ ಎದ್ದು ನಮ್ಗೆ ಎಂಗೇಜ್ಮೆಂಟ್ ಇರುತ್ತೆ. ಅತ್ತೆ ಮಾವ ಅತ್ತೆ ಮಾವ ಮುಂದೆ ನಿಂತ್ಕೊಳ್ಳಿ ಇಬ್ರು. ಹೇಳಿ ಬಾ ಇನ್ನೊಂದ್ಸರಿ ನೀವು.
ಅದೇ ಎಂಚ ಉಲ್ಲಾರು, ಅದೇ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ.
ಹಂಗಂದ್ರೆ
ಗಾಯ್ಸ್, ತುಂಬಾನೇ ಬಿಸಿಲಿದೆ. ಆ ಟೈಮಲ್ಲಿ ಇಷ್ಟೇ ಬಿಸಿಲಿರುತ್ತೆ ಅಂತ ಅನ್ಸುತ್ತೆ. ಮದ್ವೆ ಟೈಮಲ್ಲಿ ಇಲ್ಲೇ ಊಟ ಎಲ್ಲರಿಗೂ, ಇಲ್ಲೇ ಎಲ್ಲರೂ ಕೂತಿರ್ತಾರೆ ಊಟಕ್ಕೆ. ನಾವ್ ಇವಾಗ ಅಲ್ಲೇ ಊಟ ಮಾಡ್ತಾ ಇದೀವಿ. ಇನ್ನೇ ನಿಯರ್ ನಿಮ್ ಮದ್ವೆ ಇದೆ, ಖುಷಿ ಇದೆಯಾ?
ನಿಮ್ಮ ಮದ್ವೆ ಅಲ್ವಾ? ಖುಷಿ ಆಗ್ತಿದೆ. ನಾವು ಸ್ಟಾರ್ಟಿಂಗ್ ಗೌಡಗೆರೆಗೆ ಬರ್ತಾ ಇದ್ವಲ್ವಾ, ಅವಾಗೇನೆ ನಾವು ಆಲ್ರೆಡಿ ಫಿಕ್ಸ್ ಆಗಿದ್ವಲ್ವಾ ಗಾಯ್ಸ್, ನಾವ್ ಹೇಳ್ಕೊಂಡಿರ್ಲಿಲ್ಲ. ಸೊ ಅವಾಗ್ಲೇ ನಮ್ ಪ್ಲಾನಿಂಗ್ ಇದೇ ಇದ್ದಿದ್ದು. ನಿಮ್ಮ ಮದುವೆ ಆಗ್ತಿದೆ, ಎಷ್ಟು ಖುಷಿ ಆಗ್ತಿದೆ.
ಗಾಯ್ಸ್, ಗೌಡಗೆರೆಲ್ಲೇ ಮದ್ವೆ ಆಗ್ಬೇಕು ಅನ್ನೋದು ಒಂದು ಕನ್ಸಿತ್ತು, ಸೊ ಅದು ನನ್ಸಾಗ್ತಿದೆ.
ಇವನು ಸನ್ನು, ಅವಳು ಮೋನು, ಇಬ್ರು ಕೂಡ ವೆಲ್ಲು ನೋನು.
ಗಾಯ್ಸ್, ನಾವಿವಾಗ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ ಅಲ್ಲಿ ಇದೀವಿ. ಸೊ ನಮ್ಮ ಮದುವೆಗೆ ನೀವು ಎಲ್ಲಿ ಬರಬೇಕು ಅನ್ನೋ ಪ್ರತಿಯೊಂದೊಂದು ಇನ್ಫಾರ್ಮೇಶನ್ ಕೂಡ ನಾನು ನಿಮ್ಗೆ ಈ ವ್ಲಾಗ್ ಅಲ್ಲಿ ಕೊಡ್ತೀನಿ. ಸೊ ಸನ್ನು ಮತ್ತೆ ನಾನು ಇವಾಗ ರೀಚ್ ಆಗಿದೀವಿ. ಫ್ಯಾಮಿಲಿ ಪೂರ್ತಿ ಬಂದಿದ್ದಾರೆ. ಬನ್ನಿ, ಎಲ್ಲಾರನ್ನೂ ಕೂಡ ನಿಮ್ಗೆ ತೋರಿಸ್ತೀನಿ ಮತ್ತೆ ಇನ್ಫಾರ್ಮೇಶನ್ ಕೊಡ್ತೀನಿ ಮದ್ವೆ ಬಗ್ಗೆ, ಎಲ್ಲಿ ಮದ್ವೆ ನಡೆಯುತ್ತೆ, ನೀವೆಲ್ಲ ಊಟಕ್ಕೆ ಎಲ್ಲಿ ಹೋಗ್ಬೇಕು ಅನ್ನೋ ಪ್ರತಿಯೊಂದೊಂದು ಅಪ್ಡೇಟ್ಸ್ ಕೂಡ ಇದ್ರಲ್ಲಿ ಕೊಡ್ತೀನಿ. ಮಿಸ್ ಮಾಡದೆ ನನ್ನ ಫಾಲೋವರ್ಸು ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸು ಎಲ್ಲರೂ ಕೂಡ ಮದ್ವೆಗೆ ಬರಬೇಕು ಅಂತ ಕೇಳ್ಕೊಂತೀನಿ. ಮದ್ವೆ ಎಲ್ಲ ಆಗ್ತೀವಿ, ಸೊ ಊಟಕ್ಕೆ ಎಲ್ಲ ಹೋಗ್ಬೇಕು ಮತ್ತೆ ನೀವು ಬಂದು ಅಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ನಾವಿವಾಗ ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಇದೀವಿ, ನಾನು ಮತ್ತೆ ಸನ್ನು. ಸೊ ಬೇಗ ರೀಚ್ ಆಗಿದ್ದು ನಾನು ಸನ್ನು. ಸೊ ಫ್ಯಾಮಿಲಿ ಎಲ್ಲ ಬರ್ತಾ ಇದ್ದಾರೆ. ನಾನು ಮತ್ತೆ ಸನ್ನು ಟೂ ವೀಲರ್ ಅಲ್ಲಿ ಬೇಗ ಬಂದ್ಬಿಟ್ವಿ. ಅವರು ಬರ್ತಿದ್ದಾರೆ ಸ್ವಲ್ಪ ಹಣ್ಣು ಇದೆಲ್ಲ ತಗೊಂಡು, ಏನಕ್ಕಂದ್ರೆ ದೇವಸ್ಥಾನದವ್ರಿಗೂ ಕೂಡ ನಾವು ಇನ್ವಿಟೇಷನ್ ಕೊಡ್ಬೇಕು. ಗೈಸ್, ನಾನು ಮತ್ತೆ ಸನ್ನು ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದೀವಿ. ಸೊ ಅವ್ರು ಬರೋದಿನ್ನ ಲೇಟ್ ಆಗುತ್ತಂತೆ, ಮದ್ವೆ ಏರ್ಪಾಡೆಲ್ಲ ಮಾಡಿಸ್ಬೇಕಲ್ಲ, ಸೊ ಅದಕ್ಕೆ ಫ್ಯಾಮಿಲಿನ ಕರ್ಕೊಂಡು ಬಂದಿದ್ದೀನಿ. ಫ್ಯಾಮಿಲಿ ಬಂದ್ಮೇಲೆ ದರ್ಶನ ಮಾಡಕ್ ಹೋಗ್ತೀವಿ. ಗೈಸ್, ಇದು ದೇವಸ್ಥಾನದ ಎಂಟ್ರೆನ್ಸು. ಸೊ ನೀವು ಆ ಟೈಮಲ್ಲಿ ಇಲ್ಲಿಂದಾನೇ ಬರ್ಬೇಕಾಗುತ್ತೆ. ಬನ್ನಿ, ಪ್ರತಿಯೊಂದೊಂದು ಇನ್ಫಾರ್ಮೇಶನ್ ಕೊಡ್ತೀನಿ. ನೋಡಿ, ದೇವಸ್ಥಾನ ಎಂಟ್ರೆನ್ಸ್ ಬಂದಿದ ತಕ್ಷಣ ದೇವಸ್ಥಾನ ಹೆಂಗಿರುತ್ತೆ. ಸೊ ನೋಡಿ, ಇದ್ರೊಳಗಡೆ ಬರಬೇಕು. ಲೆಫ್ಟಿಗೆ ಹೋದ್ರೆ ದರ್ಶನಕ್ಕೆ ಹೋಗುತ್ತೆ ದೇವಸ್ಥಾನ, ಗರ್ಭಗುಡಿ ದರ್ಶನಕ್ಕೆ ಹೋಗುತ್ತೆ. ಸೊ ಇಲ್ಲಿ ಬಂದ್ರೆ ಚಾಮುಂಡೇಶ್ವರಿ ವಿಗ್ರಹ ಇರುತ್ತೆ. ಸೊ ನೀವು ಇಲ್ಲಿ ಗರ್ಭಗುಡಿಯಲ್ಲಿ ದರ್ಶನ ಮಾಡ್ಕೋಬೇಕು. ಸಣ್ಣ ಇಲ್ಲಿದ್ದಾರೆ. ಸಣ್ಣ ಒಳಗಡೆ ಹೋಗೋಣ ಬನ್ನಿ.
ಸರಿ ಬನ್ನಿ ಹೋಗೋಣ.
ಗೈಸ್, ಈ ಹಾಲಲ್ಲಿ ನಾವು ಇರ್ತೀವಿ. ಸೊ ನಮಗೆ ಇನ್ನೂ ರೂಮ್ ಕೊಡ್ತಾರೆ.
ಹಾಲಲ್ಲ ಅದು ಮನೆ. ಫೆಬ್ರವರಿ ಹನ್ನೆರಡು ಹನ್ನೊಂದು ಇಪ್ಪತ್ತೇಳಕ್ಕೆ ಮುಹೂರ್ತ ಇರೋದು. ಇದೇ ಗರ್ಭಗುಡಿಲಿ ಮೊನ್ನೆ ನಂಗೆ ತಾಳಿ ಕಟ್ತಾರೆ. ಮತ್ತೆ ನಮ್ಗಿಬ್ರಿಗೆ ಏನು ಆಸೆ ಇತ್ತಂದ್ರೆ ಅಲ್ಲಿ ಮದುವೆ ಆಗೋಣ ಅಂತ. ಅಲ್ಲಿ ತೋರ್ಸಿ
ಹಾ ಗೈಸ್, ಅಲ್ಲಿ ಅರವತ್ನಾಲ್ಕು ಅಡಿ ಚಾಮುಂಡೇಶ್ವರಿ ಇದೆಯಲ್ಲ, ಸೊ ಅಲ್ಲಿ ಮದ್ವೆ ಆಗ್ಬೇಕು ಅಂತ ಆಸೆ ಇತ್ತು.
ಆಸೆ. ಹ್ಮ್
ಅರ್ಚಕರು ಹೇಳಿದ್ರು ಉದ್ಭವ ಆಗಿದ್ದು ದೇವರು ಗರ್ಭಗುಡಿಯಲ್ಲಿ, ಸೊ ಆ ಗರ್ಭಗುಡಿ ಮುಂದೆನೆ
ಗರ್ಭಗುಡಿಲೇ ಮದುವೆ ಆಗ್ಬೇಕು ಅಂತ.
ಮದ್ವೆ ಆಗಿ ದಾರೆ ಎಲ್ಲಿ ಮಾಡ್ತೀವಿ ಅನ್ನೋದನ್ನು ಕೂಡ ತೋರಿಸ್ತೀವಿ.
ಹಾ
ಗಾಯ್ಸ್, ಇಲ್ಲಿ ಬಸಪ್ಪನ ಸ್ಟ್ಯಾಚು ಇದೆ. ಸೊ ಇಲ್ಲಿ ಗೌಡಗೆರೆ ಚಾಮುಂಡೇಶ್ವರಿ ಉದ್ಭವ ಆಗಿರೋ ಗರ್ಭಗುಡಿ ಇದೆ. ಸೊ ಇದೇ ಗರ್ಭಗುಡಿಯಲ್ಲಿ ತಾಳಿ ಕಟ್ಟೋದು. ಫೈನಲಿ ಮನೆಯವರೆಲ್ಲ ಬಂದ್ರು. ಸೊ ಅಚ್ಚು ಯುಕ್ತ ಬಂದ್ರು. ಕುತ್ಕೊಳ್ಳಿ ಎಲ್ಲರೂ.
ಗೈಸ್, ನಮ್ಮಮ್ಮ ಬರ್ತಾ ಇದ್ದಾರೆ. ಇಲ್ಲಿ ದೇವಸ್ಥಾನ ಇದೆ, ಸೊ ಇಲ್ಲೇ ಮನೆ ಇದೆ, ಸೊ ಅದಕ್ಕೆ ಕುತ್ಕೊಳ್ಳೋಕೆ ಜಾಗ ಇದೆ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನ್ ಇಷ್ಟು ಬೇಗ ಬಂದ್ರಿ? ಸರಿ ಸರಿ, ಹೋಗಿ ಕುತ್ಕೊಳ್ಳಿ ಅಲ್ಲಿ, ಅಲ್ಲಿ ಸೋಫಾ ಮೇಲೆ ಕುತ್ಕೊಳ್ಳಿ ಎಲ್ಲರೂ ಒಂದೇ ಕಡೆ. ಎಲ್ಲಾರ ಕೈಲೂ ಒಂದ್ಸಲ ಹಾಯ್ ಮಾಡಿಸ್ಬಿಡ್ಲಾ? ಇರಿ, ನಿಮ್ಗೋಸ್ಕರ ಹಾಯ್ ಮಾಡಿಸ್ತೀನಿ. ಅಮ್ಮ ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ, ಇಲ್ಲಿಂದ ಚೆನ್ನಾಗಿ ಕಾಣ್ತಿದ್ಯಾ? ಅಕ್ಕ ಹಾಯ್, ಅಕ್ಕ ಹಾಯ್, ಅಣ್ಣ ಹಾಯ್. <laughs> ಬಾವ ಬರಲ್ವಲ್ಲ ಕ್ಯಾಮ್ರಾಗೆ?
ದೇವಸ್ಥಾನದವ್ರಿಗೂ ಕೂಡ ಇನ್ವಿಟೇಷನ್ ಕೊಟ್ಟು ಮದ್ವೆಗೆ ಕರೀತಾ ಇದ್ವಿ.
ಗೈಸ್, ಇವರಿಬ್ರು ಕ್ಯಾಮ್ರಾಗೆ ಬರಲ್ಲ ಗೈಸ್.
ಮತ್ತೆ ತುಂಬಾ ಜನ ಬಂದ್ರೆ ಹೇಗ್ ವ್ಯವಸ್ಥೆ ಮಾಡ್ಬೇಕು ಅಂತ ಮದ್ವೆ ಮಾತುಕತೆನ ಮಾತಾಡ್ತಾ ಇದ್ವಿ.
ಗೈಸ್, ಹೇಗೆ ಮಾಡಿಸ್ಬೇಕು ಮದುವೆ ಪ್ರಿಪ್ರೇಷನ್, ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಥಿಂಕ್ ಮಾಡ್ತಾ ಇದ್ದಾರೆ.
ನಾವು ದೇವಸ್ಥಾನದಲ್ಲಿ ಮದ್ವೆ ಆಗೋದಕ್ಕೆ ಪರ್ಮಿಷನ್ ಕೊಟ್ಟು ನಮ್ಗೆ ಅಲ್ಲಿ ಮದ್ವೆ ಏರ್ಪಾಡ್ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಂದೊಂದು ಇನ್ಫಾರ್ಮೇಶನ್ ನಮ್ಗೆ ತುಂಬಾ ಚೆನ್ನಾಗಿ ಕೊಟ್ರು.
ಸೊ ಇವಾಗ ನಾವು ಇವಾಗ ಹೋಗಿ ಪ್ಲೇಸ್ನೆಲ್ಲ ನೋಡಿ ಎಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಪ್ಲೇಸ್ ಹುಡುಕ್ಬೇಕು.
ಪ್ರತಿಯೊಬ್ಬೊಬ್ರಿಗೂ ಊಟದ ವ್ಯವಸ್ಥೆ ಕೂಡ ಮಾತಾಡ್ಕೊಂಡ್ವಿ.
ಮತ್ತೆ ಸಣ್ಣ ಮನೆಯವರು ಬಂದರೆ ಸ್ಟೇ ಆಗೋದಕ್ಕೆ ಜಾಗ ಎಲ್ಲ ನೋಡಬೇಕು. ಸೊ ಅದಕ್ಕೋಸ್ಕರ ಇವತ್ತು ಬಂದಿರೋದು. ನಾನು ಅದನ್ನೆಲ್ಲ ತಿಳ್ಕೊಂಡು ಇನ್ಫಾರ್ಮೇಷನ್ ಕ್ಲಿಯರ್ ಆದಮೇಲೆ ನಿಮಗೆ ಪ್ರತಿಯೊಂದೊಂದು ಇನ್ಫಾರ್ಮೇಷನ್ ಅಪ್ಡೇಟ್ಸ್ನ ಕೊಡ್ತೀನಿ.
ಫ್ಯಾಮಿಲಿ ಪೂರ್ತಿ ಎಲ್ಲ ದರ್ಶನ ಮಾಡೋದಕ್ಕೆ ಅಂತ ಹೊರಟ್ವಿ. ಏನಕ್ಕಂತ ಅಂದ್ರೆ ನಮ್ಮ ಮದ್ವೆ ಇನ್ವಿಟೇಷನ್ ಕಾರ್ಡ್ನ ಪೂಜೆ ಮಾಡಿಸ್ಬೇಕಾಗಿತ್ತು.
ಹಿಂಗೆ ಕೊನೆವರೆಗೂ ವಾಚ್ ಮಾಡಿ.
ಹಾಗೆ ಎಲ್ಲರೂ ದರ್ಶನ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ.
ಹೋಗಿ ಹೋಗಿ. ಸಣ್ಣ ದೇವಸ್ಥಾನದ ಒಳಗಡೆ ಬರಂಗಿರ್ಲಿಲ್ಲ. ತಂದಿದ್ದಾರೆ ತಂದಿದ್ದಾರೆ ಅವ್ರು ಕೊಟ್ಟಿದ್ದಾರೆ, ಕುಂಕುಮಕ್ಕೆ ಹೇಳ್ತಿದ್ದಾರೆ. ಸೊ ದೇವಸ್ಥಾನಕ್ಕೆ ಬರಂಗಿರ್ಲಿಲ್ಲ, ಫ್ಯಾಮಿಲಿ ಎಲ್ಲ ಪೂಜೆ ಮಾಡಿಸ್ಕೊಂಡ್ವಿ.
ಏನಂದ್ರು
ಸೊ ಈಚೆ ಧಾರೆ ನಡೆಯುತ್ತೆ. ಸೊ ಧಾರೆಗೆ ನಿಮ್ಮನ್ನ ಎಲ್ಲರನ್ನೂ ಕರೀತಾ ಇರೋದು. ಸೊ ಅಲ್ಲೇ ಬಂದು ನೀವು ನಮ್ಮನ್ನ ಮೀಟ್ ಮಾಡ್ಬೋದು. ಸಣ್ಣ ನೋಡಿ ಪಾಪ ಈಚೆ ವೇಟ್ ಮಾಡ್ತಾ ಇದ್ರು, ಏನ್ ಅಂದಿಲ್ಲ, ಮಾತಾಡ್ಸಿದ್ರು.
ಏನಂದ್ರು
ಅವ್ರು ಇರ್ಲಿಲ್ಲ ಮೇನ್ ಅವರು. ಎಲ್ಲಾರು ಅವ್ರವ್ರ ಗಂಡನ ಪಕ್ಕ ನಿಂತಿದ್ದೀರಾ? ಗೈಸ್, ಇಲ್ಲಿ ಅರವತ್ನಾಲ್ಕು ಅಡಿ ಚಾಮುಂಡೇಶ್ವರಿ ಇದೆ ಅಲ್ವಾ? ಸೊ ಇಲ್ಲೇ ಪಕ್ಕದಲ್ಲಿ ಪ್ಲಾನ್ ಆಗ್ತಾ ಇದೀವಿ, ಅದೇ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಇಲ್ಲೇ ಮುಹೂರ್ತ ಮಾಡಬೇಕು ಅಂತ. ಹಾ
ಎಂಟ್ರೆನ್ಸ್ ಬಂದಾಗ್ಲೇ ರೈಟ್ ಸೈಡು ಇಲ್ಲಿ ಪಂಡ.
ಹೌದು ಗೈಸ್, ಸ್ಟಾರ್ಟಿಂಗ್ ಎಂಟ್ರೆನ್ಸ್ ನೋಡಿ, ಇದು ಎಂಟ್ರೆನ್ಸ್. ನೀವು ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ನಿಮಗೆ ಚಾಮುಂಡೇಶ್ವರಿ ಕಾಣುತ್ತೆ. ಕಾಣಿಸಿದ್ಮೇಲೆ ಇಲ್ಲೇ ರೈಟ್ ಸೈಡಲ್ಲೇ ನಾವು ಇರ್ತೀವಿ. ಸೊ ನೀವು ಬಂದು ಧಾರೆ ಉಯ್ದು ನಮಗೆ ಆಶೀರ್ವಾದ ಮಾಡಿ ನೀವು ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಊಟದ ವ್ಯವಸ್ಥೆ ಕೂಡ ನಿಮಗೆ ತೋರಿಸ್ತೀನಿ, ಎಲ್ಲಿರುತ್ತೆ ಊಟದ ವ್ಯವಸ್ಥೆ ಅಂತ. ಇಲ್ಲಿ ದೇವಸ್ಥಾನ ಇದೆ ಅಲ್ವಾ, ಇಲ್ಲಿ ದೇವ್ರಿದೆ ಅಲ್ವಾ, ದೇವ್ರ ಸ್ಟ್ಯಾಚು ಲೆಫ್ಟ್ ಸೈಡ್ಗೆ ಊಟದ ವ್ಯವಸ್ಥೆ ಮಾಡಿಸ್ತೀವಿ. ಇಲ್ಲಿ ಅದ್ರ ಬ್ಯಾಕ್ ಸೈಡ್ಗೆ ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಪ್ರತಿಯೊಬ್ಬೊಬ್ರಿಗೂ ಕರಿತಾ ಇದೀವಿ, ಎಲ್ಲ ಸಬ್ಸ್ಕ್ರೈಬರ್ಸು ಫಾಲೋವರ್ಸು ಬರಬೇಕು. ಸೊ ನಿಮ್ಮ ಬಾಯಲ್ಲೂ ಕರೀರಿ.
ಬರ್ಲೇಬೇಕು ಗೈಸ್, ಎಲ್ಲರೂ ಮಿಸ್ ಮಾಡದೆ ನಮ್ಮ ಮದುವೆಗೆ ಬರಲೇಬೇಕು. ಗುರುವಾರ ಹನ್ನೆರಡು ಹನ್ನೆರಡು ಅಂತ ಹೇಳ್ತೀನಿ, ಹೌದು ಹನ್ನೆರಡು ತಾರೀಕು ಮಾರ್ನಿಂಗ್ ಲೆವೆನ್ ಓ ಕ್ಲಾಕಿಗೆ ಇಲ್ಲಿರಿ ಅಲ್ವಾ? ಲೆವೆನ್ ಓ ಕ್ಲಾಕ್ ಅಲ್ವಾ?
ಹೌದು, ಲೆವೆನ್ ಓ ಕ್ಲಾಕಿಗೆ ಮುಹೂರ್ತ ಟೈಮ್ ಕೊಟ್ಟಿರೋದು ಗೈಸ್. ಲೆವೆನಿಂದ ಒನ್ ಓ ಕ್ಲಾಕ್ವರೆಗೂ ನೀವು ಅಷ್ಟರಲ್ಲಿ ಬರಬೇಕು.
ನಾವು ನಮ್ಗೆ ಆದಷ್ಟು ಎಲ್ಲರ ಹತ್ರನೂ ಮಾತಾಡಿಸ್ತೀವಿ ಅಲ್ವಾ, ಟೈಮ್ ಸಿಕ್ಕದಷ್ಟು.
ಹಾಂ, ನಮ್ಮ ಕೈಲಿ ಎಷ್ಟು ಜನದ ಹತ್ರ ಮಾತಾಡೋಕೆ ಸಾಧ್ಯ ಅಷ್ಟು ಜನದ ಹತ್ರನೂ ಮಾತಾಡಿಸ್ತೀವಿ ಗೈಸ್.
ಹ್ಞೂ
ಗಾಯ್ಸ್, ತುಂಬಾನೇ ಬಿಸಿಲಿದೆ. ಆ ಟೈಮಲ್ಲಿ ಇಷ್ಟೇ ಬಿಸಿಲಿರುತ್ತೆ ಅಂತ ಅನ್ಸುತ್ತೆ. ನೀವು ಮೂರು ಜನನು ನಮ್ಮ ಸಬ್ಸ್ಕ್ರೈಬರ್ಸ್ನ ಕರಿಬೇಕು. ಅಂದ್ರೆ ನೀವು ನಮ್ಮ ಫ್ಯಾಮಿಲಿ ಅಲ್ವಾ? ಸೊ ಇವರು ನಮ್ಮ ಫ್ಯಾಮಿಲಿ ಇದ್ದಂಗೆ. ಸೊ ಅವ್ರನ್ನ ಇನ್ವೈಟ್ ಮಾಡಿ ನೀವೇ ನಿಮ್ಮ ಬಾಯಿಂದ. ಗಾಯ್ಸ್, ಇವರು ನಮ್ಮಮ್ಮ, ಇವರಿಬ್ರು ನಮ್ಮ ಅಕ್ಕ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನ್ಯೂ ಸಬ್ಸ್ಕ್ರೈಬ್ ನ್ಯೂ ಸಬ್ಸ್ಕ್ರೈಬರ್ಸಿಗೆ ಗೊತ್ತಿರಲ್ಲ. ಸೊ ಅವ್ರ ಕಡೆಯಿಂದನೂ ನಿಮ್ಗೆ ಇನ್ವೈಟ್ ಮಾಡಿಸ್ತಾ ಇದ್ದೀನಿ. ಸೊ ಇನ್ವೈಟ್ ಮಾಡಿ ಫ್ಯಾನ್ಸ್ಗಳನ್ನ.
ಎಲ್ರು ಬನ್ನಿ ಮದ್ವೆಗೆ, ಅವರಿಬ್ರಿಗೂ ಆಶೀರ್ವಾದ ಮಾಡಿ. ಅವ್ರ ಮುಂದಿನ ಜೀವನ ಇದಕ್ಕಿಂತ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ.
ನಿಮ್ಮೆಲ್ಲರ ಆಶೀರ್ವಾದ ತುಂಬಾನೇ ಮುಖ್ಯ.
ಎಲ್ರು ಬನ್ನಿ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್.
ನಿಮ್ಮೆಲ್ಲರ ಆಶೀರ್ವಾದ <laughs> ನಿಮ್ಮೆಲ್ಲರ ಆಶೀರ್ವಾದ ಮುಖ್ಯ. ಎಲ್ಲರೂ ಬಂದು ಅವರಿಬ್ರಿಗೆ ಆಶೀರ್ವಾದ ಮಾಡಿ, ಹೀಗೆ ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ.
ಓಕೆ ಗಾಯ್ಸ್, ನಮ್ಮ ಫ್ಯಾಮಿಲಿಯವರು ಇರ್ತಾರೆ, ನಮ್ಮ ಫ್ಯಾಮಿಲಿಯವ್ರ ಜೊತೆನೂ ನೀವು ಇರ್ಬೋದು. ಸೊ ಬನ್ನಿ ಎಲ್ಲರೂ, ಮಿಸ್ ಮಾಡಿದೆ ಮದುವೆಗೆ. ನೋಡಿ, ಇಲ್ಲೆಲ್ಲ ಫ್ಯಾನ್ ಫ್ಯಾನ್ಸ್ಗಳೆಲ್ಲ ಬಂದಿದ್ದಾರೆ, ಅಂದ್ರೆ ಫಾಲೋವರ್ಸ್ ಎಲ್ಲ.
ಗಾಯ್ಸ್.
ಅವ್ರನ್ನೂ ಕೂಡ ಮದುವೆಗೆ ಲೈವ್ ಆಗಿ ಇನ್ವೈಟ್ ಮಾಡ್ತಾ ಇದೀವಿ. ಸೊ ಕಾರ್ಡ್ ಕೊಟ್ಟಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ, ಮಿಸ್ ಮಾಡದೆ ಎಲ್ಲರೂ ಬರಬೇಕು, ಓಕೆನಾ? Thank you thank you guys. Almost ಇಲ್ಲಿ ಸಿಕ್ಕಿರೋ ಸಬ್ಸ್ಕ್ರೈಬರ್ಸು ಫಾಲೋವರ್ಸ್ಗೂ ಕೂಡ ಇನ್ವೈಟ್ ಮಾಡ್ತಾ ಇದೀವಿ ಲೈವ್ ಆಗಿ. ಅಂದ್ರೆ ನಮ್ಮ ಕೈಲಿ ಆದಷ್ಟು ಜನಕ್ಕೆ ಎಲ್ಲರನ್ನೂ ಮಾತಾಡಿಸಿ, ಮಾತಾಡ್ಸಿದವ್ರ ಹತ್ರ ಎಲ್ಲರನ್ನೂ ಕರಿತಾ ಇದೀವಿ. ಸೊ ನೀವು ಬರ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಿಸ್ ಮಾಡದೆ ಬನ್ನಿ. ಸೊ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ, ನೀವು ಬರ್ತೀರಾ, ನೀವು ಆಶೀರ್ವಾದ ಮಾಡ್ತೀರಾ ಅಂತಾನೆ ವೆಯ್ಟ್ ಮಾಡ್ತಾ ಇರ್ತೀವಿ. ನಿಮಗೆ ಏನು ತೊಂದರೆ ಆಗದೆ ಇರೋ ಥರ ಜವಾಬ್ದಾರಿ ನಾವು ನೋಡ್ಕೊತೀವಿ. ಮತ್ತೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳಂಗಿಲ್ಲ. ಸಾವಿರ ಜನ ಬಂದ್ರೂ ಊಟ ಹಾಕಿಸ್ತಾ ಇದೀವಿ.
ಲಕ್ಷ ಜನ ಬಂದ್ರೂ
ಹಾ, ಲಕ್ಷ ಜನ ಬಂದ್ರು ಊಟ ಹಾಕ್ಸೋ ಥರ ವ್ಯವಸ್ಥೆ ಮಾಡಿಸ್ತಾ ಇದೀವಿ. ಮಿಸ್ ಮಾಡದೆ ಎಲ್ಲರೂ ಕೂಡ ಬರಬೇಕು, ಬನ್ನಿ.
ನಮಗೋಸ್ಕರ ಎಷ್ಟೇ ಬ್ಯುಸಿ ಇದ್ದರೂ, ಅವತ್ತು ಗುರುವಾರ ಆಗಿರುತ್ತೆ ಅಲ್ವಾ, ಸೊ ವೀಕೆಂಡ್ ಇರಲ್ಲ.
ಹಾ
ಎಷ್ಟೇ ಬ್ಯುಸಿ ಇದ್ರೂ ನಮಗೋಸ್ಕರ ಫ್ರೀ ಮಾಡಿಕೊಂಡು ನಮಗೆ ಮದುವೆಗೆ ಆಶೀರ್ವಾದ ಮಾಡಲಿಕ್ಕೆ ಫ್ರೀ ಮಾಡ್ಕೊಂಡು ಬನ್ನಿ.
ಬನ್ನಿ ಗಾಯ್ಸ್. ಎಲ್ಲ ವ್ಯವಸ್ಥೆನ ನೋಡ್ಕೋತಾ ಇದ್ದಾರೆ, ಎಲ್ಲೆಲ್ಲಿ ಜಾಗ ಇದೆ, ಮತ್ತೆ ಸಣ್ಣವ್ರ ಮನೆಯವ್ರು ಬಂದ್ರೆ ಉಳ್ಕೊಳ್ಳೋದು ಎಲ್ಲಿ, ಮತ್ತೆ ಮನೆಯವರು ಬಂದ್ರೆ ಅವ್ರಿಗೆ ರೂಮ್ಸ್ಗಳೆಲ್ಲಿ, ಸೊ ಅದನ್ನ ನೋಡ್ಕೊಳ್ಳೋದಕ್ಕೆ ಅಂತಾನೆ ಇವತ್ತು ಬಂದಿದ್ದು.
ಸಣ್ಣ ಇನ್ನೇನು.
ಸೊ ಗೈಸ್, ನಾವು ಆಲ್ಮೋಸ್ಟ್ ಫೆಬ್ ಲೆವೆನಿಗೆ ನೈಟ್ ಇಲ್ಲಿಗೆ ರೀಚ್ ಆಗ್ತೀವಿ. ಸೊ ಯಾಕಂದರೆ ಓಕೆ ಹಾಂ ಸೊ ಫೆಬ್ ಲೆವೆನಿಗೆ ರೀಚ್ ಆಗ್ತೀವಿ.
ಸರ್, ನಾವು ಅಮ್ಮನ ಹತ್ರ ತುಳು ಮಾತಾಡ್ಸೋಣ, ಮಾತಾಡ್ಸು, ಮಾತಾಡ್ತಾರೆ.
ಆಮೇಲೆ ಬಂದು ಮೇಕಪ್ ಸ್ಟಾರ್ಟ್ ಮಾಡ್ತಾರೆ. ನನ್ನ ಜೊತೆ ಮೇಕಪ್ ಆರ್ಟಿಸ್ಟ್ ಎಲ್ಲ ಬಂದಿರ್ತಾರೆ. ಸೊ ಆವಾಗಲೇ ಮೇಕಪ್ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಮಾರ್ನಿಂಗ್ ಬೇಗ ಎದ್ದು ನಮಗೆ ಎಂಗೇಜ್ಮೆಂಟ್ ಇರುತ್ತೆ. ಎಂಗೇಜ್ಮೆಂಟ್ ಆದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಮತ್ತು ದಾರೆಗೆ ಅಂದರೆ ಮುಹೂರ್ತಕ್ಕೆ ರೆಡಿ ಆಗಬೇಕು. ಸೊ ಅದಕ್ಕೋಸ್ಕರ ನಾವು ಫೆಬ್ ಲೆವೆನಿಗೆ ಒಂದು ಮಿಡ್ ನೈಟ್ ರೀಚ್ ಆಗ್ತೀವಿ.
ನೋಡಿ ಗೊತ್ತಾಗಿರೋದಮ್ಮ.
ಏನಕ್ಕೆ ಹಂಗಾಗ್ಬಿಟ್ಲು ಅವಳು?
ಗಿಲ್ಲಿ ನೋಡಿ ಗೊತ್ತಾಗಿದ್ದು ನನಗೆ. ಗಿಲ್ಲಿ ನೋಡಿದ್ರೆ ಗೊತ್ತಾಗ್ತಾನೆ ಇರ್ಲಿಲ್ಲ.
ಮಮ್ಮಿ, ನೀವು ತುಳು ಮಾತಾಡ್ತೀರಂತೆ, ಮಾತಾಡಿ ಮಾತಾಡಿ
ಇಲ್ಲಿ ಎಂಚ ಉಲ್ಲಾರ್ ಅನ್ನೋದು ಒಂದೇ ಗೊತ್ತಿರೋದಂತೆ. ಎಂಚ ಉಲ್ಲಾರ್ ಅಂದ್ರೆ ಚೆನ್ನಾಗಿದ್ದೀರಾ ಅಂತ.
ಹೇಳಿ ಹೇಳಿ ಬಾ ಇನ್ನೊಂದ್ಸರಿ.
ಅದೇ ಎಂಚೊಲ್ಲಾರು.
ನೀವು ಎಂಚ ಉಲ್ಲಾರೋ
ಹ್ಮ್
ಹಂಗಂದ್ರೆ ಏನು ಅಂತ ಕೇಳು.
ಹಂಗಂದ್ರೆ
ಅದೇ ಎಲ್ರು ಚೆನ್ನಾಗಿದ್ದೀರಾ ಅಂತ. ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ.
ಎಲ್ರು ಅಲ್ಲ,
ಹೇಗಿದ್ದೀರಾ ಹೇಗಿದ್ದೀರಾ
ಹೇಗಿದ್ದೀರಾ ಅಂತ.
ಅಂದ್ರೆ ಇವಾಗ ನಾನು ತುಳುನಲ್ಲಿ ಅವ್ರನ್ನ ಎಲ್ಲಾರನು ಕೇಳ್ತಾ ಇರೋದು, ನಿಮ್ ಫ್ಯಾನ್ಸ್ ನ ಹೇಗಿದ್ದೀರಾ?
ಹೇಗಿದ್ದೀರಾ ಹೇಗಿದ್ದೀರಾ ಅನ್ನೋದು.
ಆ
ಚೆನ್ನಾಗಿದ್ದೀರಾ ಅಲ್ಲ, ಹೇಗಿದ್ದೀರಾ.
ಮಾತೆರ್ಲ ಎಂಚ ಉಲ್ಲಾರ ಅಂದ್ರೆ ಎಲ್ಲರೂ ಹೇಗಿದ್ದೀರಾ ಅಂತ
ಅದು ಬರಲ್ಲ ಬಿಡು, ಅಷ್ಟೊಂದು ಬರಲ್ಲ.
ಇಂಚಿನಿ ಮರಾಯರಿ ಅಂದ್ರೆ?
ಹೇಳಿ. ಏನು ಏನ್ ಹೇಳಿ?
ಇಂಚಿನಿ ಮರಾಯರಿ ಅಂದ್ರೆ?
ಇಂಚಿನಿ ಮರೆ
ಹೆಂಚಿನ ಮರ ಇದೆ.
ಎಂಚಿನ
ಹೆಂಚಿನಿ ಮರ,
ಅಂಕಲ್ ಹೇಳಿ ಇನ್ನೊಂದ್ಸರಿ.
ಹೇಳಪ್ಪ. ಎಂಚಿನ ಮಾರಾಯರೆ, ಎಂಚಿನ
ಹೆಂಚಿನ ಮರಾಯರಿ ಅಂದ್ರೇನು?
ಹೆಂಚಿನ ಮನೆಗೆ ಹೋಗಿ
ಫೇಸ್ ಮಾಡ್ಕೊಳತ್ತಿದ್ದೆ ಮದುವೆಗೆ.
ಎಂತ ಮಾರವ್ರೆ, ಎಂತ ಮಾರಾಯರೆ.
ಹಾ, ಬೇರೆ ಬೇರೆ ಹೇಳಿ ಏನಾದ್ರು.
ನನ್ನ
ಯಾವ್ದು ಗೊತ್ತಿಲ್ಲ ಬೇರೆ.
ಅವ್ರಿಗೆ ಮಮ್ಮಿ ಗೊತ್ತು.
ಅವ್ರು ಹೇಳಿದ್ರು ಸೋಕುಂಡು
ನಮ್ಮ ಅಪ್ಪನ್ಗೆ
ದಾಯಕ್ ದಾಯಕ್
ದಾಯಗ್. ಸೂಪರ್ ಅಂಕಲ್, ಅಷ್ಟಾದ್ರೂ ಕಲ್ತಿದಿರಲ್ಲ, ಇನ್ನ ಕಲಿಬೇಕು.
ದಾಯಕಂದ್ರೆ ಏನು? ದಾಯಕಂದ್ರೆ ಏನು?
ದಾಯಾಗಂದ್ರೆ ಏನು ಹೇಳು?
ದಾಯಕ್ ಅಂದ್ರೆ ಮಮ್ಮಿ.
ಇದು ಸೂಪರ್. ಅವ್ರಿಗೆ ಮಮ್ಮಿ ಬಿಟ್ರೆ ಪಾಪ ಬೇರೆ ಜಗತ್ತೇ ಗೊತ್ತಿಲ್ಲ.
ಓಹೋ ಹೋ.
ಗೊತ್ತಿಲ್ಲ. ಅದಕ್ಕೆ ಏನ್ ಕೇಳಿದ್ರು?
ಮಮ್ಮಿ
ಮಮ್ಮಿ ಮಂಗ್ ದಿಮ್ಮಿ ಅಂತ.
ಗೈಸ್, ಇವ್ರು ಮೂರು ಜನ ಇಲ್ಲಿ ಪ್ಲಾನಿಂಗ್ ಮಾಡ್ತಿದ್ದಾರೆ ಎಲ್ಲಿ ಮ್ಯಾರೇಜ್ ಪೆಂಡಲ್ ಹಾಕ್ಸೋದು ಅಂತ. ಸೊ ನೋಡಿ, ಪ್ಲೇಸ್ ನೋಡಿ ಚೂಸ್ ಮಾಡ್ತಿದ್ದಾರೆ ಯಾವ ಸೈಡ್ ಹಾಕ್ಸಿದ್ರೆ ಬೆಟರ್ ಅಂತ. ಇಲ್ಲಿ ನೋಡಿ, ಇಲ್ಲೇ ಚಾಮುಂಡೇಶ್ವರಿ ತಾಯಿದು ವಿಗ್ರಹ ಇರೋದು. ಇವರು ಇಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರೆ. ಇವರು ಮೂರು ಜನ ನೋಡಿ, ನಾಲ್ಕು ಜನ ಏನೋ ಮಾಡ್ತಿದ್ದಾರೆ ಇಲ್ಲಿ. ಬೇರೆನೆ ವ್ಲಾಗ್ ಆಗ್ತಿದೆ ಗೈಸ್.
ಗೈಸ್, ಫ್ರಂಟು ನೀವು ಅಲ್ಲಿ ದೇವಸ್ಥಾನ ಗರ್ಭಗುಡಿ ಇದೆ ಅಲ್ವಾ, ಸೊ ಇಲ್ಲಿ ನೋಡಿ ಸ್ಟ್ಯಾಚು ಇದೆ. ಸೊ ಇಲ್ಲಿ ಮಾಡಬೇಕು ಅಂತ ಪ್ಲಾನ್ ಹಾಕೋತಾ ಇದ್ದಾರೆ ಈಗ. ಸೊ ಜಾಸ್ತಿ ಜನ ಬಂದ್ರೆ ಮೇಂಟೈನ್ ಹೆಂಗ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ ಗೈಸ್. ಅದಕ್ಕೋಸ್ಕರ ಈ ಪ್ಲೇಸ್ ಚೆನ್ನಾಗಿದೆ ಅಂತ ಅಂದ್ರು. ಸೊ ಇಲ್ಲೇ ಊಟಕ್ಕೆ ಹೋಗೋಕ್ಕೂ ದಾರಿ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿದೆ ಇಲ್ಲಿ ಜಾಗ. ಜಾಸ್ತಿ ಜನ ಬಂದ್ರು ಮೇಂಟೈನ್ ಮಾಡೋ ಕೆಪಾಸಿಟಿ ಇರುತ್ತೆ. ಎಷ್ಟು ಜನ ಬರ್ತಾರೆ, ಹೆಂಗ್ ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನೀವೆಲ್ಲ ಬರ್ತೀರಾ ಅನ್ನೋ ನಂಬಿಕೆ ಮೇಲೆ ದೊಡ್ಡದಾಗಿ ಮಾಡ್ತಿದ್ದೀವಿ. ಎಲ್ಲರಿಗೂ ಊಟ ಹಾಕ್ಬೇಕು ಮತ್ತೆ ಎಲ್ಲರ ಆಶೀರ್ವಾದ ಪಡ್ಕೋಬೇಕು ಅನ್ನೋ ಒಂದು ಆಸೆ ಇದೆ ಸಣ್ಣಗೆ ಮತ್ತೆ ನನಗೆ. ಸೊ ಅದಕ್ಕೋಸ್ಕರ ಈ ಥರ ಎಲ್ಲ ಓಡಾಡ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಫ್ಯಾಮಿಲಿನ ಕೂಡ ಕರ್ಕೊಂಡು ಬಂದಿದ್ವಲ್ಲ ಇಲ್ಲಿ ನೋಡೋದಕ್ಕೆ, ಅವ್ರು ಹೇಳಿದ್ರು ಈ ಜಾಗ ಓಕೆ, ದಾರೆಗೆ ಈ ಜಾಗ ಓಕೆ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ನೋಡ್ತಾ ಇದ್ವಿ. ಕನ್ಫರ್ಮ್ ಮಾಡೋಣ ಇವಾಗ ನಮ್ಮ ರೂಮ್ಸ್ಗಳೆಲ್ಲ ಯಾವ ಥರ ಇರುತ್ತೆ ಮತ್ತೆ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಯಾವ ಥರ ಇರುತ್ತೆ ಅಂತ ನೋಡೋಣ. ನಿಮ್ಗೆ ಹೇಳ್ತಾ ಇದ್ದೆ ಊಟದ ವ್ಯವಸ್ಥೆ ಎಲ್ಲಿ ಮಾಡಿಸ್ತೀವಿ ಅಂತ. ಸೊ ಊಟದ ವ್ಯವಸ್ಥೆ ಎಲ್ಲಿ ಅಂತ ಅಂದ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಇದೇ ಜಾಗ.
ಅದೇ ದೇವಸ್ಥಾನದ ಬ್ಯಾಕ್ ಅಲ್ಲಿ ಇದು ನಾರ್ಮಲ್ ಆಗಿ ಎಲ್ಲಿ ಅನ್ನದಾನ ಆಗುತ್ತೆ?
ಅನ್ನದಾನ ಎಲ್ಲಿ ನಡೆಯುತ್ತೆ ದೇವಸ್ಥಾನದ್ದು, ಸೊ ಅದೇ ಬ್ಯಾಕ್ ಸೈಡ್ ನಡೆಯುತ್ತೆ. ಸೊ ಅಲ್ಲೇನೆ ಇಟ್ ಇಟ್ಕೊಂಡಿದೀವಿ. ಅಂದ್ರೆ ನಾವು ಅವತ್ತಿನ ದಿನ ಪ್ರತಿಯೊಬ್ಬೊಬ್ರು ದೇವಸ್ಥಾನಕ್ಕೆ ಯಾರ್ಯಾರು ಬರ್ತಾರೆ ಎಲ್ಲರಿಗೂ ನಮ್ಮ ಮದ್ವೆ ಊಟ ಹಾಕ್ಸ್ಬೇಕು ಅಂತ ಅನ್ಕೊಂಡಿದೀವಿ.
ಹ್ಮ್
ಸೊ ನಿಮಗೂ ಕೂಡ ಅಷ್ಟೇನೆ, ನೀವು ಆರಾಮಾಗಿ ಬರ್ಬೋದು. ರಶ್ ಅಂತ ರಶ್ ಏನಿರಲ್ಲ, ಆರಾಮಾಗಿ ನೀವು ಊಟ ಮಾಡ್ಕೊಂಡು ಹೋಗ್ಬೋದು.
ಹೌದು.
ಇಲ್ಲ ಮದ್ವೆಗೆ ಬಂದಿರೋರಿಗೆ ಅವತ್ತಿನ ದಿನ ನಮ್ಮ ಮದ್ವೆ ಊಟನೇ ಸ್ಪೆಷಲ್ ಇರುತ್ತೆ. ಸೊ ನಾವಿಲ್ಲೇನಕ್ಕೆ ಬಂದಿರೋದು? ಮದ್ವೆಗೆ ಬರಲ್ವಾ ನೀವು?
ಬರ್ತೀವಿ ಬರ್ತೀವಿ.
ಅದು ನೀರಲ್ಲ, ಗಂಗಾ.
ಗೈಸ್ ನೋಡಿ ಗೈಸ್, ಅಚ್ಚುದು ಅಲ್ಲಿ ಹೋಗಿದೆ. ಅಚ್ಚು ನೀನ್ ಅಲ್ಲಿ ತೋರ್ಸು. ಅಯ್ಯಯ್ಯೋ,
ಬನ್ರಿ.
ನಂದು ಇನ್ನೂ ಅಲ್ಲೇ ಬಿದ್ದೋಗಿಲ್ಲ.
ಏನದು ಸಣ್ಣ
ನಡೀರಿ.
ನಿಂದು ಬೀಳುತ್ತೀರಪ್ಪ ಲೇಟಾಗಿ.
ನೀರಲ್ಲ, ಅದು ಗಂಗಾದ ಮಾತೆ ಆಶೀರ್ವಾದ.
ಇವರು ಚೆಲ್ಲಿದ್ದು ಇಷ್ಟು.
ಎರಡು.
ಗೊತ್ತಾ, ಮದ್ವೆ ಟೈಮಲ್ಲಿ ಇಲ್ಲೇ ಊಟ ಎಲ್ಲರಿಗೂ, ಇಲ್ಲೇ ಎಲ್ಲರೂ ಕೂತಿರ್ತಾರೆ ಊಟಕ್ಕೆ. ನಾವ್ ಇವಾಗ ಅಲ್ಲೇ ಊಟ ಮಾಡ್ತಾ ಇದೀವಿ. ಅಂದ್ರೆ ಅವತ್ತಿನ ದಿನ ಸ್ವಲ್ಪ ಸ್ಪೆಷಲ್ ಇರುತ್ತೆ, ಮದ್ವೆ ಊಟ ಅಲ್ವಾ, ಗೊತ್ತಾಯ್ತಾ? ಇವಾಗ ತಿಂತಾ ಇರೋದು ಪ್ರಸಾದ, ಅವತ್ತಿನ ದಿನ ಮದ್ವೆ ಊಟ.
ಗೈಸ್, ಊಟ ಕೂತಿದ್ದಾರೆ ಸಣ್ಣ, ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಕ್ಕ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಶಾಲಿನಿ ಅಕ್ಕ, ನಮ್ಮ ಬಾವ ಇಲ್ಲಿ ಕೂತಿದ್ದಾರೆ.
ಇಲ್ಲ,
ಸೊ ನಾವು ಪ್ರಸಾದ ತಿನ್ನೋದಕ್ಕೆ ಅಂತ ಕೂತಿದೀವಿ. ಸೊ ನಮ್ಮ ಮದುವೆ ಊಟದ ವ್ಯವಸ್ಥೆನೂ ಕೂಡ ಇಲ್ಲೇ ಮಾಡ್ಸಿರ್ತೀವಿ, ಓಕೆನಾ?
ಸ್ವಲ್ಪ
ಸ್ವಲ್ಪ ಹಾಕಿ. ಹಾ ಹೌದು, ನಮ್ಮ ಮದುವೆ ಇದೆ ಟ್ವೆಲ್ಗೆ, ಬನ್ನಿ, ಮಿಸ್ ಮಾಡಬೇಡಿ.
ಇಲ್ಲೇ ಇರೋದು, ಇಲ್ಲೇ ಮದುವೆ ಇರೋದು.
ಅಂದ್ರೆ ನಮ್ಗೆ ಆಶೀರ್ವಾದ ಮಾಡಕ್ ಬನ್ನಿ. ಗೈಸ್, ಊಟ ಬಡಿಸೋದ್ರಿಂದ ಎಲ್ಲರೂ ನಮಗ್ ಪರಿಚಯನೇ ಆಕ್ಚುಲಿ ಹೇಳ್ಬೇಕಂದ್ರೆ. ಸೊ ಏನ್ ಅನ್ನಿಸ್ತಿದೆ ಸಣ್ಣ?
ಖುಷಿ ಆಗ್ತಿದೆ. ಇದು ಒನ್ ಆಫ್ ನಮ್ ಫೇವ್ರೆಟ್ ಪ್ಲೇಸ್ ಅಲ್ವಾ? ಸೊ ಇಲ್ಲೇ ನಾವು ಮದ್ವೆ ಆಗ್ತಿದೀವಿ ಅಂದ್ರೆ ಅದೊಂಥರ.
ಎಷ್ಟು ತಿಂಗಳು ಕನ್ಸು ನಿಮ್ದಿದು?
ಇದು ನಾವು ಸ್ಟಾರ್ಟಿಂಗ್ ಗೌಡಗೆರೆಗೆ ಬರ್ತಾ ಇದ್ವಲ್ವಾ, ಅವಾಗೇನೆ ನಾವು ಆಲ್ರೆಡಿ ಫಿಕ್ಸ್ ಆಗಿದ್ವಲ್ವಾ ಗಾಯ್ಸ್, ನಾವು ಹೇಳ್ಕೊಂಡಿರ್ಲಿಲ್ಲ. ಸೊ ಅವಾಗ್ಲೇ ನಮ್ ಪ್ಲಾನಿಂಗ್ ಇದೇ ಇದ್ದಿದ್ದು. ಹಾಗೆ ನಾವು ಕಾಯಿ ಕೂಡ ಕಟ್ತಾ ಇದ್ವಿ ತಿಂಗಳು ತಿಂಗಳು, ಇನ್ನ ಕಂಟಿನ್ಯೂ ಮಾಡ್ತೀವಿ.
ಎಲ್ಲಿ ಅಂದ್ರೆ ಇಲ್ಲಿ ಎಲ್ಲರ ಮುಂದೆ ಮದ್ವೆ ಆಗೋದಕ್ಕೆ ಆಸೆ ಇತ್ತಾ?
ಹಾ ಹೌದು ಹೌದು, ಗೌಡಗೆರೆಯಲ್ಲಿ ಎಲ್ಲರ ಮುಂದೆ ಮದ್ವೆ ಆಗ್ಬೇಕು ಅಂತ ಆಸೆ ಇತ್ತು. ನಿಮ್ದು ಹಂಗೆ ಇತ್ತು ತಾನೇ?
ಇವಾಗ ಅದ್ ನೆರವೇರ್ತಿದೆ, ಖುಷಿ ಆಗ್ತಿದ್ಯಾ?
ಹಾ, ಅದೇ ತುಂಬಾ ಖುಷಿ.
ಎಷ್ಟ್ ಖುಷಿ ಆಗ್ತಿದೆ?
ಅದನ್ನ ಹೇಳೋಕ್ ಆಗ್ತಿಲ್ಲ ಮುನು, ಅಷ್ಟು ಖುಷಿ ಆಗ್ತಿದೆ ಜಾಸ್ತಿ ಗಾಯ್ಸ್, ತುಂಬಾ ಖುಷಿ ಆಗ್ತಿದೆ.
ಸರಿ, ಪ್ರಸಾದ ತಿನ್ನಿ.
ಇಷ್ಟೊತ್ತು ನನ್ನ ತಲೆ ತಿಂದ್ರಲ್ವಾ ಮನು, ನಿಮ್ಮ ಮದುವೆ ಆಗ್ತಿದೆ.
ಇವಾಗ ನನ್ ತಲೆ ತಿಂತೀರಾ?
ಅವ್ರು ಹೇಳಿದ ಕ್ವಶನ್ ಮಮ್ಮಿ, ನಿಮ್ಮ ಮದುವೆ ಆಗ್ತಿದೆ, ಎಷ್ಟು ಖುಷಿ ಆಗ್ತಿದೆ?
ಗೈಸ್, ಗೌಡಿಗೆರಲ್ಲಿ ಮದ್ವೆ ಆಗ್ಬೇಕು ಅನ್ನೋದು ಒಂದ್ ಕನ್ಸಿತ್ತು.
ಹ್ಮ್ ಹ್ಮ್
ಸೊ ಅದು ನನ್ಸಾಗ್ತಿದೆ. ಇದು ನಮ್ದು ಫಸ್ಟ್ ಸ್ಟೆಪ್ಪು.
ಹ್ಮ್ ಹ್ಮ್
ತುಂಬಾನೇ ಖುಷಿ ಆಗ್ತಿದೆ. ಅಂದ್ರೆ ನಾವೇನು ಸಾಧನೆ ಮಾಡಿಲ್ಲ ಗಾಯ್ಸ್, ಇದು ನಮ್ಗೆ ಮದ್ವೆ ಆಗ್ತಿರೋದು ಒಂದ್ ಸಾಧನೆನೆ ಆಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ ಖುಷಿ ಪ್ರಕಾರ ನಾವ್ ಆಡ್ ಆಗ್ತಾ ಇದೀವಿ ಮದ್ವೆನ, ತುಂಬಾ ಖುಷಿ ಆಗ್ತಾ ಇದೆ. ಗೈಸ್, ಜಸ್ಟ್ ಇವಾಗ ತಾನೇ ಪ್ರಸಾದ ತಿನ್ಕೊಂಡು ಬಂದಿದೀವಿ ಹೊರಗಡೆ. ಸೊ ಬನ್ನಿ, ಇವಾಗ ನಮ್ಗೆ ಸ್ವಲ್ಪ ರೂಮ್ ಫೆಸಿಲಿಟೀಸ್ ಇದೆ, ಅದನ್ನ ನೋಡೋ ಟೈಮು. ನಾನು ಚೆನ್ನಾಗಿತ್ತಾ ಪ್ರಸಾದ?
ಹಾ, ಚೆನ್ನಾಗಿತ್ತು.
ಗೈಸ್, ಪ್ರಸಾದ ಚೆನ್ನಾಗಿತ್ತಂತೆ. ನನಗೂ ಅಷ್ಟೇ, ಇಲ್ಲಿ ಪ್ರಸಾದ ತಿನ್ನೋದಕ್ಕೆ ತುಂಬಾ ಇಷ್ಟ. ತುಂಬಾ ಸಖತ್ತಾಗಿ ಮಾಡಿರ್ತಾರೆ ಪ್ರಸಾದ. ನನಗಂತೂ ತುಪ್ಪ ಎಲ್ಲ ಹಾಕ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ.
ತುಪ್ಪ ಎಲ್ಲ ಇತ್ತಲ್ವಾ? ಇವಾಗ ನನ್ನ ಅತ್ತೆ ಮಾವನ ಹತ್ರ ಕ್ವಶನ್ ಕೇಳ್ತೀನಿ, ಏನ್ ಹೇಳ್ತಾರೋ ನೋಡೋಣ. ಅತ್ತೆ ಮಾವ, ಅತ್ತೆ ಮಾವ ಮುಂದೆ ನಿಂತ್ಕೊಳ್ಳಿ ಇಬ್ರು. ಅತ್ತೆ ಮಾವ,
ನಾವ್ ಅತ್ತಿಗೆ
ಅತ್ತಿಗೆ ಅವರು ಸೀನಿಯರ್ ಅತ್ತಿಗೆ, ಜೂನಿಯರ್ ಅತ್ತಿಗೆ. ಏನ್ ಗೊತ್ತಾ, ನಿಮ್ಮ ನಾವಿಲ್ಲಿ ಮದ್ವೆ ಆಗ್ತಿದೀವಲ್ಲ, ಏನ್ ಹೇಳೋಕ್ ಇಷ್ಟಪಡ್ತೀರಾ?
ಬಿಸಿಲಲ್ಲಿ ನಿಲ್ಸಲ್ಲ ಸೋನು. ಹ್ಮ್
ಖುಷಿ ಆಗ್ತಿದ್ಯಾ? ನಿಮ್ಮ ಒಪಿನಿಯನ್ ಹೇಳಿ.
ಆಕ್ಚುಲಿ ನಮ್ಮ ಅಪ್ಪನ್ಗೆ ನನ್ ಮದ್ವೆ ದೇವಸ್ಥಾನದಲ್ಲಿ ಮಾಡ್ಬೇಕು ಅಂತ ಇಷ್ಟ ಇತ್ತು.
ಹಾ, ಹೌದಾ?
ದೇವಸ್ಥಾನದಲ್ಲಿ ಆಗೋದು ಇಷ್ಟ.
ಹಾ, ಹೇಳಿ ನಿಮ್ಮ ಅನಿಸಿಕೆ.
ನಮ್ಮ ಅನಿಸಿಕೆ ಏನಿಲ್ಲಪ್ಪ, ನಮ್ಮ ಮಕ್ಕಳ ಅನಿಸಿಕೆ ಏನಿದೆಯೋ ಅದೇ ನಮ್ದು ಅನಿಸಿಕೆ.
ಖುಷಿ ಆಯ್ತಾ ನಮ್ಮ ನಿನಗೆ?
ಅವ್ರು ಓ
ಖುಷಿ.
ಅದನ್ನ ಹೇಳು.
ಖುಷಿನೇ, ಎಲ್ಲರೂ ಖುಷಿ, ಎಲ್ಲಿ ಮಾಡ್ಕೊಂಡ್ರು ಖುಷಿನೇ, ಎಲ್ಲಿ ಮಾಡ್ಕೊಂಡ್ರು ಖುಷಿನೇ.
ಮದುವೆ ಆದ್ರೆ ಸಾಕು.
ಹಾ,
ಆ ಅಂಕಲ್ ಅಂಕಲ್
ಒಟ್ನಲ್ಲಿ ಮದ್ವೆ ಒಟ್ನಲ್ಲಿ ಮದ್ವೆ ಆಗಿ ಮನೆ ಬಿಟ್ಟು ಹೋಗು.
ಮನೆ ಬಿಟ್ಟು ಯಾಕೆ ಅವನು ಹೋಗ್ತಾನೆ?
ಅಲ್ಲ, ಹೆಂಗಸು.
ಅಲ್ಲ, ಅವ್ರ ಅಮ್ಮನಿಗಿಂತ ಅವ್ರ ಅಪ್ಪನ ಕೇಳ್ಬೇಕಲ್ಲ.
ಹಾ ಹೌದು, ಹೇಳಿ ಮಾವ, ಹೇಳಿ ಮಾವ.
ಹೇಳಿದ್ರಲ್ಲ, ಅವ್ರೇನ್ ಹೇಳ್ತಾರೋ ಅದೇ.
ಅವರು ಅವ್ರ ಯಜಮಾನ್ರು ಏನ್ ಹೇಳ್ತಾರೋ ಅದೇ ಫೈನಲ್.
ಹಾಲು ಜನ ಅದೇ ಅದೇ ಫೈನಲ್.
ಓ
ಅವ್ರ ಅವ್ರ ಯಜಮಾನ್ರು ಅಂದ್ರೆ ಹ್ಞೂ ಅಂತಾರೆ.
ಹ್ಞೂ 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 ಅಂತಾರೆ.
ಇಲ್ಲ,
ಹಲ್ಲಿಂಗೆಲ್ಲ ಹಾಡ್ಬೇಡ್ರಿ, ಒಂದ್ ಕಾಮಿಡಿ ಐತಲ್ಲ,
ಹ್ಞೂ ಅಂದ್ರೆ
ಆಯ್ತು ಯಜಮಾನ್ರಿ, ಆಯ್ತು ಯಜಮಾನ್ರಿ, ಆಯ್ತು ಯಜಮಾನ್ರಿ.
ಹಲ್ಲಿಂಗೆಲ್ಲ ಹಾಡ್ಬೇಡ್ರಿ. ಆಯ್ತು ಅಂದ್ರೆ
ಇವರ ಒಪಿನಿಯನ್ ಬೇಕು, ಏನು ಹೇಳೇ ಇಲ್ಲ.
ಆಯ್ತು ಅಂದ್ರೆ ಆಯ್ತು ಅಂದ್ರೆ
ಹೇಳಿದ್ವಲ್ಲ, ಆಯ್ತಾ ಇದೆಯಲ್ಲ ಚೆನ್ನಾಗಿನ್ನೇನು,
ಏನ್ ಹೇಳಿ, ಬೇರೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಅವ್ರಿಗೆ ದೇವಸ್ಥಾನದಲ್ಲಿ ಆಗೋದು ತುಂಬಾ ಇಷ್ಟ.
ದೇವಸ್ಥಾನ ಹೌದಾ?
ಅದು ಅಲ್ದೆ ಅವ್ರ ಊರು ಚನ್ನಪಟ್ಟಣದಲ್ಲಿ ಆಯ್ತಾರದು ಇನ್ನೂ
ಹಾ, ದೇವಸ್ಥಾನ
ಇನ್ನೂ ಖುಷಿ.
ತುಂಬಾ
ಇನ್ನೂ ಖುಷಿ.
ಅವ್ರ ಊರವರೆಲ್ಲ ಬರ್ತಾರೆ.
ಹೌದಾ?
ಪಾರೇ ಇಲ್ಲ, ಇನ್ವಿಟೇಷನ್ ಎಲ್ಲ ಖಾಲಿನೇ ಮಾಡ್ಬಿಟ್ಟವ್ರೆ ನಮ್ಮವ್ರಿಗೆ.
ಇನ್ವಿಟೇಷನ್ ಎಲ್ಲ ಹಂಚಿ ಹಂಚಿ
ಕೊಡ್ತಾವ್ರೆ ಕೊಡ್ತಾವ್ರೆ ಇನ್ನು ಅಷ್ಟು.
ಖುಷಿ.
ಫೈನಲಿ ಕನ್ಫರ್ಮ್ ಮಾಡಿದ್ವಿ. ಸೊ ಮುಹೂರ್ತನ ಇಲ್ಲಿ ಇಟ್ಕೊಬೇಕು ಅಂತ. ಸೊ ನಮ್ಮ ಭಾವ ಮತ್ತೆ ನಮ್ಮ ಅಕ್ಕ ಎಲ್ಲರೂ ಮಾತಾಡಕ್ ಹೋಗಿದ್ದಾರೆ. ಗೈಸ್, ದಾರೆಗೆ ನಾವು ಇಲ್ಲೇ ಪೆಂಡಲ್ಲು ಮತ್ತೆ ಚೇರ್ಸ್ ಎಲ್ಲ ಹಾಕ್ಸ್ಬೇಕಂತ ಅನ್ಕೊಂಡಿದೀವಿ. ಸೊ ಇಲ್ಲೇ ಇರುತ್ತೆ ಆಲ್ಮೋಸ್ಟ್ ಎಲ್ಲ. ನಾನು ಮತ್ತೆ ಸಣ್ಣು ಇದೇ ಜಾಗದಲ್ಲಿ ಇರ್ತೀವಿ. ದಾರೆ ಇರುತ್ತೆ ಇಲ್ಲಿ, ಮಿಸ್ ಮಾಡ್ದೆ ನೀವು ಬರಬೇಕು. ದೇವಸ್ಥಾನದ ಜಾಗ ಇದು. ಆಲ್ಮೋಸ್ಟ್ ಇನ್ನೊಂದ್ಸಲಿ ತೋರಿಸ್ಬಿಡ್ತೀನಿ, ನೋಡ್ಕೊಂಡ್ಬಿಡಿ. ಇಲ್ಲಿ ಸ್ಟ್ಯಾಚು ಇದ್ರೆ ಸೊ ಇಲ್ಲಿ ನಮ್ದು ಮುಹೂರ್ತ ನಡೀತಾ ಇರುತ್ತೆ. ಮಿಸ್ ಮಾಡದೆ ಎಲ್ಲರೂ ಬಂದ್ಬಿಡಿ. ಗೈಸ್, ಡೀಟೇಲ್ಸ್ ಆಲ್ಮೋಸ್ಟ್ ಎಲ್ಲ ಕೊಟ್ಟಿದ್ದೀನಿ. ಸೊ ನೋಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲಲ್ಲಿ ಮದುವೆ ಆಗ್ತಿದೆ ಇದೇ ಗುರುವಾರ, ಅಂದರೆ ಹನ್ನೆರಡನೇ ತಾರೀಕು ಫೆಬ್ರವರಿ. ಮಿಸ್ ಮಾಡದೆ ಎಲ್ಲರೂ ಬರಬೇಕು. ಫ್ಯಾಮಿಲಿ ಸಮೇತ, ಫ್ರೆಂಡ್ಸ್ ಸಮೇತ ಎಲ್ಲರೂ ಬನ್ನಿ. ಯಾರೇ ಬಂದ್ರೂ ಖುಷಿ ಖುಷಿಯಿಂದ ಎಲ್ಲರೂ ಬಂದು ಊಟ ಮಾಡಿಕೊಂಡು ನಮ್ಗೆ ಆಶೀರ್ವಾದ ಮಾಡಿ ಹೊರಡಿ. ಮಿಸ್ ಮಾಡದೆ ಎಲ್ಲರನ್ನೂ ಮತ್ತೆ ಒಂದ್ಸಲಿ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಕೂಡ ಬನ್ನಿ.
ಇಂದ ಮುಯ್ತಲ್ಲ ಸಾಕು ಅಲ್ಲ ಅದು.
ಏ ಯಾರು ಯಾರು ಮನ ಹೈಟು?
ಏನಕ್ಕೆ
ಒಂಚೂರು ಒಂಚೂರು ಅಷ್ಟೆ.
ಏನ್ ಐಟ್
ಒಂಚೂರು ಸಣ್ಣ
ಯಾರಾಯ್ತು ಕಮೆಂಟ್ ಮಾಡ್ತಿರ್ಸಿ.
ಹಾ,
ಗೈಸ್, ಇಬ್ಬರಲ್ಲಿ ಯಾರು ಇಟ್ಟಿದ್ದಾರೆ ಅಂತ ಕಮೆಂಟ್ ಮಾಡ್ಬೇಕಂತ. ಯಾವಾಗ್ಲಿಂದ ಅವ್ರಿಬ್ರು ಕಿತ್ತಾಡ್ತಾ ಇದ್ದಾರೆ.
ಇಲ್ಲ, ಇಷ್ಟರಲ್ಲಿ ನಾನೇ ಹೈಟು ನಾಲ್ಕು ಜನರಲ್ಲಿ.
ನಾಲ್ಕು ಜನ.
ನನ್ ಮಗನ್ನ
ನಾನೇ ನೈಟ್ ಅಂತ ಒಪ್ಕೊಳ್ಳಲ್ಲ.
ಇವ್ರು ಹಿಂಗ್ ಹಿಂಗ್ ಅವ್ರೆ ಇಬ್ರಲ್ಲಿ ಯಾರಾಯ್ತು ತಿಳಿಸಿ.
ಆ ಕಾಲ್ ನೋಡಿ ಅವ್ರದ್ದು, ನಾನು ಇಡ್ತೀನಿ ಬನ್ನಿ. ಇಬ್ರಲ್ಲಿ ಯಾರು ಹೈಟು?
ನಾನು ನಾನು
ಈ ಮಮ್ಮಿ ಕಾಲೆತ್ತಿದ್ರು ಮತ್ತೆ
ನಮ್ಮಮ್ಮ ಕಾಲೆತ್ತಿದ್ರು ಬರ್ತಾ ಇಲ್ಲ.
ಇಲ್ಲಿ ಬನ್ರಿ.
ಎಲ್ರದು ಒಂದೊಂದ್ ಕಲರ್ ಸಾರಿ ಅಲ್ಲ.
ಏ, ನೀವು ಇಲ್ಲಿ ಬನ್ನಿ,
ಆ ನೋಡಿ ನೋಡಿ ಅಕ್ಕ, ಇಲ್ಲಿ ಬರ್ಬೇಕಂತೆ ನಾವು, ಅವ್ರ ಮೇಲೆ ನಿಂತ್ಕೊಂಡು
colour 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 colour.
ಇಲ್ಲಿ ನಿಂತಿರ್ತೀನಿ.
ಬನ್ನಿ ಇಲ್ಲಿ.
ಏ ಏನಕ್ಕೆ ಇವಾಗ ಮತ್ತೆ ಇಲ್ಲಿ ನಿಮ್ ಇಲ್ಲೂ ಇಲ್ಲೂ ಜಗಳ ಸ್ಟಾರ್ಟ್ ಆಯ್ತಾ ನಿಮ್ದು? ಮದ್ವೆಗ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋಣ ಅಂತ ಬಂದಿದ್ದೀನಿ.
ಫಸ್ಟ್ ನೋಡು, ಕಾಲ್ನ ಬ್ಲಾಕ್ ಮಾಡು ಅಂದ, ಮತ್ತೆ ನಾನು ಬ್ಲಾಕ್ ಮಾಡಲ್ಲ ಹೋಗು ಅಂದ ಅಷ್ಟೇ. ಮತ್ತೆ ಚಿ ಚಿಕ್ಕಿಗೆ ನಾನು ಹೇಳಿ ಅವ್ನು ಹೆಂಗ್ ಮಾಡ್ತಾವ್ ನೋಡು, ಬ್ಲಾಕ್ ಮಾಡೋ ಅಂತ ಹೇಳ್ತಾವನೆ. ಅದಕ್ಕೆ ಚಿಕ್ಕಿ ಹೊಡಿಯಕ್ ಬಂದು ಓಡ್ತಾವನೆ.
ಯಾಕೋ ನೀನ್ ಅಳ್ತಾ ಇರೋದು?
ಇಷ್ಟೊತ್ತವರೆಗೂ ಯಾರು ಆಟ ಆಡ್ತಾ ಇರೋದು ಬಂದಲ್ಲಿ?
ಅಯ್ಯೋ,
ಆಟ ಆಡ್ತಾ ಇದ್ದೆ.
ಏ ನೋಡು, ನಿನ್ ಕಾಲ್ ನೋಡು.
ಯಾರ್ದ ಯಾರ್ದಕ್ಕ ತಪ್ಪು?
ಇಬ್ರದು ತಪ್ಪೆ. ಅವಳು ಕಾಲೇನು ಗಲೀಜಾಗ್ದಂಗ ಆಟ ಆಡ್ತಾವಳೆ, ಇವನು ಹಂಗೆ ನೀಟಾಗಿ ಗಲೀಜಾಗ ಆಗ್ದಂಗ ಆಟ ಆಡ್ಬೇಕು ಅಂತ ಹೇಳ್ತಾರದು ಅಷ್ಟೇ. ಆಟ ಆಡ್ಲಿ, ನೀಟಾಗಿ ಆಟ ಆಡು.
ನೋಡಿ ಗೈಸ್, ಇವ್ರಿಬ್ರನ್ ಕರ್ಕೊಂಬಂಡ್ರೆ ಇದೊಂದ್ ಗೋಳು, ಯಾವಾಗ್ಲೂ ಕಿತ್ತಾಡ್ತಾರೆ. ಮನೇಲಿ ಅಷ್ಟೇ ಕಿತ್ತಾಡ್ತಾರೆ ಅನ್ಕೊಂಡಿದ್ದೆ, ಇಲ್ಲೂ ಕಿತ್ತಾಡ್ತಾರೆ. ಏಯ್ ಇಲ್ಲೆಲ್ಲ ಕಿತ್ತಾಡ್ಬಿಡ್ರಲ್ಲಿ, ಅವ್ನ್ ಮಣ್ಣೆಲ್ಲ ಎಸ್ಕೊಂಡ್ ಆಟ ಆಡ್ಬಿಡ್ರಿ ಯುಕ್ತ, ನಿಮ್ಗೆ ಇನ್ಫೆಕ್ಷನ್ ಆಗುತ್ತೆ.
ಹೌದು.
ಅಚ್ಚು ಸರಿನಾ?
ಏ ಜಗಳ ಆಡ್ಬಾರ್ದು, ಇಬ್ರು ಕಾಂಪ್ರಮೈಸ್ ಆಗ್ಬೇಕೀಗ.
ಕಾಂಪ್ರಮೈಸ್ ಆಗ್ಬಿಡ್ರಿ ಬೇಗ ಬನ್ನಿ ಇಲ್ಲಿ.
ಬಲ್ಲಿ
ಹ್ಯಾಂಡ್ ಶೇಕ್ ಕೊಡ್ಲೇಬೇಕು ನೀನು. ಅದ್ ಹೆಂಗ್ ಕೊಡಲ್ಲ, ಬಾಯ್ಲಿ ಬಾ ಅಚ್ಚು.
ಬಲೆ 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 ಬಲೆ, ಆಯ್ತು ಬಾ.
ಆಯ್ತು, ಬಾಮ ಇಲ್ಲಿ ಯುಕ್ತ.
ಅವನ್ ಜಗಳ ಮಾಡಿದ್ರು ನೀನ್ ಹೇಳ್ಬಾರ್ದು ಅಚ್ಚು.
ಹೌದು, ಆತರ ಮಾಡ್ಬಾರ್ದು.
ನೀನು ಅಮ್ಮಂಗ್ ಕಂಪ್ಲೇಂಟ್ ಹೇಳ್ದೆ.
ಗಾಯ್ಸ್, ನಮಗೆ ರೂಮ್ ಕೀ ಕೂಡ ಕೊಟ್ಟಿದ್ದಾರೆ. ಸೊ ಈ ರೂಮ್ ಲೈನ್ ಪೂರ್ತಿ ನಮಗೆ ಕೊಟ್ಟಿದ್ದಾರೆ. ಸೊ ಇದು ಹೆಣ್ಣಿನ ಕಡೆಯವ್ರಿಗೆ ಮತ್ತೆ ಗಂಡಿನ ಕಡೆಯವ್ರಿಗೆ ಸ್ವಲ್ಪ ರೂಮು. ಆಲ್ಮೋಸ್ಟ್ ಹೆಣ್ಣಿನ ಕಡೆಯವ್ರಿಗೆ ಜಾಸ್ತಿ ಇರುತ್ತೆ, ಏನಕ್ಕಂದ್ರೆ ಅವರು ಆ ಊರಿಂದ ಇಲ್ಲಿವರೆಗೂ ಬಂದಿರ್ತಾರಲ್ಲ, ಸೊ ಅದಕ್ಕೋಸ್ಕರ. ಹೆಣ್ಣು ಯಾರಂತ ಗೊತ್ತಿದೆ ಅಲ್ವಾ ನಿಮಗೆ? ಸಣ್ಣನೇ ಸಣ್ಣ ಮನೆಯವರಿಗೆ ಇದು ವ್ಯವಸ್ಥೆ ಮಾಡಿರೋಂಥ ಜಾಗ. ಸೊ ಇಲ್ಲಿ ಬಂದು ಅವರು ಸ್ಟೇ ಮಾಡಬೇಕು. ತುಂಬಾನೇ ಸಖತ್ತಾಗಿದೆ ರೂಮು, ಒಳಗಡೆ ಚೆನ್ನಾಗಿದೆ ಫೆಸಿಲಿಟೀಸು, ಗೀಸರ್ ಸಮೇತ ಇದೆ. ಸೊ ಅವ್ರು ಬಂದು ಆರಾಮಾಗಿ ಫ್ರೆಶ್ ಅಪ್ ಆಗಿ ಮದುವೆಗೆ ಅವರು ಕೂಡ ಇಲ್ಲಿ ಬರ್ಬೋದು. ಸೊ ತುಂಬಾನೇ ಚೆನ್ನಾಗಿ ವ್ಯವಸ್ಥೆ ಮಾಡಿಸಿದೀವಿ ಗೈಸ್, ತುಂಬಾ ಖುಷಿ ಆಯಿತು. ನಿಮಗೆ ಇನ್ನೊಂದು ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಏನಂತ ಅಂದ್ರೆ ಆಕ್ಚುಲಿ ಇವಾಗ ನಾವು ಇಲ್ಲಿ ಮುಹೂರ್ತ ಎಲ್ಲ ಮುಗಿಯುತ್ತೆ, ಅದೆಷ್ಟು ಟೈಮಿಂಗ್ಸ್ ಅಂತ ಅಂದ್ರೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಇರುತ್ತೆ. ಸೊ ನಾವು ನಿಮಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಸಿಗ್ತೀವಿ. ಸೊ ಆ ಟೈಮ್ನ ನೀವು ಕವರ್ ಮಾಡ್ಕೋಬೇಕು. ಅದ್ರ ಮೇಲೆ ಸ್ವಲ್ಪ ಲೇಟ್ ಆದ್ರೂ ಕೂಡ ಸಿಗೋಕ್ಕಾಗಲ್ಲ, ಏನಕ್ಕಂತಂದ್ರೆ ನಮಗೆ ಅದೇ ನೈಟು ರಿಸೆಪ್ಷನ್ನು ಬ್ಯಾಂಗ್ಳೂರಲ್ಲಿ ಇರುತ್ತೆ. ಸೊ ಬೇಗ ಹೊರಡಬೇಕು. ಬೆಳಗ್ಗೆ ಏಳು ಗಂಟೆಯಿಂದ ಆಲ್ಮೋಸ್ಟ್ ಒಂದು ಗಂಟೆವರೆಗೂ ನಾವು ಇಲ್ಲೇ ಇರ್ತೀವಿ. ಏನಕ್ಕಂದ್ರೆ ಅಷ್ಟೊತ್ತು ರೆಡಿ ಆಗೋದಿರುತ್ತೆ, ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಿರುತ್ತೆ. ಮಿಸ್ ಮಾಡ್ಕೊಂಬೇಡಿ ಗಾಯ್ಸ್, ಮಿಸ್ ಮಾಡದೆ ಬನ್ನಿ. ಮತ್ತೆ ಯಾರಿಗೂ ಬೇಜಾರಾಗದಿರೋ ಥರ ನೋಡ್ಕೊಳ್ಳೋದು ನಮ್ಮಿಬ್ಬರು ಆಸೆ. ಸೊ ಇಲ್ಲೆಲ್ಲರ ಮುಂದೆನೇ ಆಗಬೇಕು ಅಂತಲೇ ನಾವು ಕನ್ಸು ಕಟ್ಕೊಂಡಿದ್ವಿ. ಬರೀ ದೇವಸ್ಥಾನದಲ್ಲಿ ಮಾತ್ರ ಆಗಬೇಕು ಅನ್ನೋದು ಕನ್ಸು ಕಟ್ಕೊಂಡಿರ್ಲಿಲ್ಲ. ಎಲ್ಲರ ಮುಂದೆ ಎಲ್ಲರ ಆಶೀರ್ವಾದ ಪಡ್ಕೋಬೇಕು, ನಮ್ಮಿಬ್ರಿಗೆ ಎಲ್ಲರ ಆಶೀರ್ವಾದ ಸಿಗಬೇಕು ಅನ್ನೋದಕ್ಕೋಸ್ಕರ ನಿಮ್ಮೆಲ್ಲರ ಮುಂದೆ ಮದುವೆ ಆಗಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಆ ಆಸೆನ ನೆರವೇರಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಹನ್ನೊಂದು ಗಂಟೆ ಇಂದ ಒಂದು ಗಂಟೆ ಒಳಗಡೆ ಇಲ್ಲಿರಿ ಗೈಸ್, ಖಂಡಿತವಾಗ್ಲೂ ಸಿಗ್ತೀವಿ. ಒಂದು ಗಂಟೆ ಮೇಲೆ ನಾವು ಹೊರಟೋಗ್ತೀವಿ ಇಲ್ಲಿಂದ, ಬೇಜಾರು ಮಾಡ್ಕೋಬೇಡಿ.
ಹ್ಮ್
ಅವಾಗ ಪ್ರತಿಯೊಬ್ಬೊಬ್ರು ಮಾತಾಡ್ಸೋದಕ್ಕೆ ನಾವು ಆದಷ್ಟು ಟ್ರೈ ಮಾಡ್ತೀವಿ, ಓಕೆನಾ? ಓಕೆನಮ್ಮ, ಖುಷಿನಾ ಗೈಸ್?
ಹಾ, ಖುಷಿ ಖುಷಿ.
ಸಣ್ಣಗೂ ನಂಗೂ ತುಂಬಾನೇ ಖುಷಿ ಆಗುತ್ತೆ ನೀವು ಬಂದು ಆಶೀರ್ವಾದ ಮಾಡೋದು.
ಅದೇ ಟೈಮಿಗೆ ಬಂದ್ರೆ ಇನ್ನ ಜಾಸ್ತಿ ಖುಷಿ ಆಗುತ್ತೆ.
ಹೌದು, ನಮ್ಮ ಮದ್ವೆ ಊಟ ತಿನ್ಕೊಂಡು ಹೋಗ್ತೀರಾ ಅಂತ ಅನ್ಕೊಂಡಿದೀವಿ ಎಲ್ಲರೂ, ಮಿಸ್ ಮಾಡದೆ ಬನ್ನಿ guys. First time Gowdagere Chamundeshwari temple ಅಲ್ಲಿ ನಾವು ಮದ್ವೆ ಆಗ್ತಾ ಇರೋದು, ಒಂಥರ ಖುಷಿ ಆಗ್ತಿದೆ. ಮತ್ತೆ ಏನಕ್ಕಂದ್ರೆ ಫಸ್ಟ್ ಕಪಲ್ಸ್ ಅಂದ್ರೆ ಇಲ್ಲಿ ಮದ್ವೆ ಆಗ್ತಿರೋ ಕಪಲ್ಸ್ ಅಂದ್ರೆ ಅದು ನಾವಿಬ್ರೇನೆ. ಸೊ ಖುಷಿ ಆಗ್ತಿದೆ ತುಂಬಾ.
ಹೌದೌದು. ಮತ್ತೆ ಇಲ್ಲಿ ದೇವಸ್ಥಾನದವರು ಕೂಡ ಅಷ್ಟೇ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಅದಂತೂ ತುಂಬಾ ಖುಷಿ ಆಗ್ತಿದೆ ಅವ್ರಿಗೆ ಎಷ್ಟು
ಹೌದು ಗೈಸ್, ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾ ಇರೋದು ಕೂಡ ನಮ್ಗೆ ದೇವಸ್ಥಾನದ ಕಡೆಯಿಂದಾನೆ.
ದೇವಸ್ಥಾನ ಕಡೆಯಿಂದ.
ಸೊ ಅವ್ರು ಸಿಕ್ಕಿರೋದು ನಮ್ಗೆ ನಿಮ್ಮಿಂದಾನೆ, ನಿಮ್ ಪರಿಚಯದಿಂದಾನೆ.
ಹ್ಮ್ ಹೌದು,
ಆಕ್ಚುಲಿ ಹೇಳ್ಬೇಕಂದ್ರೆ ನಾವ್ ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ್ಮೇಲೆನೆ ನಮಗೆ ತುಂಬಾ ಪರಿಚಯ ಆಗಿ ನಮಗ್ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ನಮ್ಗಂತೂ ತುಂಬಾನೇ ಖುಷಿ ಆಯ್ತು.
ತುಂಬಾ ಖುಷಿ ಆಗ್ತಿದೆ.
ಅದು ನಮ್ಮೂರು ಆಕ್ಚುಲಿ ಹೇಳ್ಬೇಕಂದ್ರೆ ಚನ್ನಪಟ್ಟಣ ಇದು. ಸೊ ನಮ್ಮ ಫ್ಯಾಮಿಲಿಗೂ ತುಂಬಾನೇ ಖುಷಿ ಇದೆ ಇಲ್ಲಿ ಮದ್ವೆ ಆಗ್ತಾ ಇರೋದು. ಮತ್ತೆ ಸಣ್ಣ ಮನೇಲಿ ಏನ್ ಮಾಡ್ತೀವಿ ಅಂತ ಅಂದ್ರೆ ಅಲ್ಲಿ ರಿಸೆಪ್ಷನ್ ಇಟ್ಕೊಂಡಿದೀವಿ, ಅವ್ರ ಫ್ಯಾಮಿಲಿಗೋಸ್ಕರ ಅಂತ ಒಂದು ರಿಸೆಪ್ಷನ್ ಇದೆ. ಬ್ಯಾಂಗ್ಳೂರಲ್ಲಿ ಫ್ರೆಂಡ್ಸು ನಮ್ಮ ಫ್ಯಾಮಿಲಿನ ಕರೆಯೋದಕ್ಕೆ ಒಂದು ರಿಸೆಪ್ಷನ್ ಇದೆ. ಮದ್ವೆ ಇಲ್ಲಿ ಮುಹೂರ್ತನ ನಿಮ್ ಮುಂದೆ ಆಗ್ತಾ ಇದೀವಿ. ತಾಳಿ ಕಟ್ಟೋ ಶಾಸ್ತ್ರನೆಲ್ಲ ನಿಮ್ ಮುಂದೆನೆ ಇಟ್ಕೊಂಡಿದೀವಿ. ಮಿಸ್ ಮಾಡದೆ ಎಲ್ಲ ಈ ವ್ಲಾಗಲ್ಲಿ ಬರೀ ನಿಮ್ಮನ್ನ ಕರಿತಾನೆ ಇದ್ದೀನಿ, ಬನ್ನಿ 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 ಅಂತ.
ಹೌದು. ಹ್ಮ್
ಸೊ ನೆಕ್ಸ್ಟು ಏನಂದು ಏನೋ ಹೇಳಕ್ ಬಂದೆ, ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಏನೇ ಡೌಟ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ರಿಪ್ಲೈ ಮಾಡ್ತೀವಿ ರಿಪ್ಲೈ ಮಾಡ್ತೀವಿ.
ಅದಕ್ಕೆ ಆನ್ಸರ್ ಮಾಡೋಣ. ಹ್ಮ್.